ನಮಸ್ಕಾರ ಸರ್.
ಸರ್, ಈಗ ಅದೇ Chandan Shetty ಅವರು ಈಗ ಡೈವರ್ಸ್ಗೆ ಇದು ಮಾಡೋಕ್ಕೆ ಅಪ್ಲೈ ಮಾಡೋಕ್ಕೆ ಇದು ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೀವು ಕೂಡ ಬಿಗ್ ಬಾಸ್ ನಟರು ಅಲ್ಲ?
ಬಿಗ್ ಬಾಸ್ ನಟ ಅಲ್ಲ, ಬಿಗ್ ಬಾಸ್ ಸ್ಪರ್ಧಿ.
ಅಲ್ಲ ಸರ್, ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿ.
ನಟ ಹೆಂಗಾಯ್ತಾನೆ ಬಿಗ್ ಬಾಸ್ ಹಂಗಾರೆ?
ಆಯ್ತು sir. Sir big boss sir ಅಲ್ಲ ಸರ್, ಬಿಗ್ ಬಾಸ್ ಅಲ್ಲೂ ಕೂಡ ಇದ್ರಿ, ನಟ ಕೂಡ
ಜನಕ್ಕೆ ನಾನು ನಟನೆ ಮಾಡಿ ಗೆದ್ನ, ಜನಕ್ಕೆ ನಾನು ಮೋಸ ಮಾಡ್ದ, ನನ್ನ ಮುಖ ತೋರ್ಸಲ್ಲ, ನಾನು ಜನಕ್ಕೆ ಮೋಸ ಮಾಡ್ದ.
ಸರ್. ಅಲ್ಲ ಸರ್,
ಇವೇನಂದ? ಬಿಗ್ ಬಾಸ್ ನಟ ಅಂದ್ರೆ ಬಿಗ್ ಬಾಸ್ ನಟನೆ ಮಾಡಿ ಗೆದ್ದಿದ್ದೀನಿ.
ಅಲ್ಲ ಸರ್, ಸರ್ ಬಿಗ್ ಬಾಸ್ ಹಾಗೂ ನಟ.
ನೀನ್ ಡೌ ಅಣ್ಣ, ನೀ ಹೇಳ್ದೆ ಇಲ್ವಾ ದೇವ್ರಣೆ ಮಾಡಿ ಹೇಳು, ದೇವ್ರಣೆಗೂ ಬಿಗ್ ಬಾಸ್ ನಟ ಅಂತ ಹೇಳಿದ್ದು.
ಅಯ್ಯೋ ಸರ್ ಆಯ್ತು, ಸುಮ್ಮನೆ ಸರ್ ಕ್ಯಾಮ್ರಾ
ಬಿಗ್ ಬಾಸ್ ನಟ ಅಂದ್ರೆ ಏನು ಅಂದ್ರೆ ಸುದೀಪ್ ಅವ್ರಿಗೆ ನಾನು ಮೋಸ ಮಾಡ್ದ, ಕಲರ್ಸ್ ನಾನು ಮೋಸ ಮಾಡ್ದ, ಕನ್ನಡಿಗರಿಗೆ ನಾನು ಮೋಸ ಮಾಡ್ದ, ಬಿಗ್ ಬಾಸ್ ನಟ ಅಂತವನಿವ.
ಸರ್ ಅಲ್ಲ ಆಯ್ತು ಸರ್, ಕ್ಯಾಮ್ರಾ ಸರ್, ಟೈಮ್ ಆಯ್ತು, ಊಟ ಆಯ್ತು
ನಾನು ಬಿಗ್ ಬಾಸ್ ನಟ.
ಸರ್. ಬಿಗ್ ಬಾಸ್ ಸ್ಪರ್ಧೆ ಹಾಗೂ ನಟ, ಇವಾಗ ಬಿಗ್ ಬಾಸ್ ಅಲ್ಲಿ ಇದ್ದಂಥ ಹಳೆ ಕಂಟೆಸ್ಟೆಂಟ್ಸ್ ನಿವೇದಿತಾ ಮೇಡಮ್ ಹಾಗೂ Chandan Shetty ಸರ್ ವಿಚ್ಛೇದನೆ ಮಾಡಿದ್ದಾರೆ, ಅದಕ್ಕೆ ನೀವೇನು ಹೇಳ್ತೀರಾ?
ಹ್ಮ್ ನಂಗೆ ತುಂಬ ಬೇಜಾರಾಗಿದೆ. ಇಬ್ರು ನಮ್ಮವರು, ಒಂದು ಮಾಡೋ ಪ್ರಯತ್ನ ನಾನೇನಾದ್ರು ಕೇಳಕ್ಕೆ ಸಾಧ್ಯ ಇದೆ, ಅವಕಾಶ ಇದೆ, ಪ್ರಯತ್ನ ಮಾಡ್ತೀನಿ. Chandan is my friend. ನನಗೂ ಅವ್ರಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇತ್ತು. ಈಗ ಅಂದರೆ ನಾವು ಮಾತಾಡ್ತಾ ಇರಲ್ಲ, ಕಡಿಮೆ ಮಾತಾಡ್ತಾ ಇದ್ವಿ, ಜಗಳ ಅಲ್ಲ. ಯಾಕೆಂದರೆ ಯಾವುದೋ ವಿಚಾರ ನಂಗೊಂದು ಬೇಜಾರಿತ್ತು, ಯಾವುದೋ ಒಂದು ಶೋ ಬಗ್ಗೆ ನನಗೆ ಗೊಂದಲ ಇತ್ತು, ನಾವು ಮಾತಾಡ್ಕೊಂಡ್ವಿ. ಚಂದನ್ ಬಹಳ ಕಾಮಾಗಿ ಹೇಳಿದ್ರು. ಸೊ ಚಂದನ್ ಅಷ್ಟು ಅಗ್ರೆಸಿವ್ ಅಲ್ಲ, ಅಂದರೆ ಯಾರಿಗೂ ಹರ್ಟ್ ಮಾಡೋ ವ್ಯಕ್ತಿತ್ವ ಅಲ್ಲ. ಏನಾಗಿದೆ ಗೊತ್ತಿಲ್ಲ, ಸರಿ ಮಾಡೋ ಪ್ರಯತ್ನ ಮಾಡ್ತೀವಿ. ಆಗ್ಲಿಲ್ವಾ ಎರಡನೇ ಬಾಣ Dhruva Sarja ಅವ್ರ ಕೈಲಿ ಬಿಡಿಸ್ತೀವಿ. Dhruva Sarja ಅವ್ರು ಹೇಳಿದ್ರೆ ಕೇಳ್ತಾರೆ. ಪೊಗರು ಮೂವಿಗೆ ಧ್ರುವ ಅವರೇ ಕೊಟ್ಟಿದ್ದು ಯಾರಿಗೆ?
Chandan Shetty
Chandan ಶೆಟ್ಟಿಗೆ. ಅದೇ ಪೊಗರು, ಅಣ್ಣನಿಗೆ ಪೊಗರು, ಕೊಗರು, ಆಮೇಲೆ ಇನ್ನೊಂದು ಇದೈತಲ್ಲ, ಯಾವುದು ಸಾಂಗ್ ಅಲ್ಲ ಐತಲ್ಲ, ಡಾನುಗಳು ರೌಡಿ, ಅವೆಲ್ಲ ಮಾಡಿಸಿದ್ದು ಧ್ರುವ ಅವರೇ. ಅಣ್ಣ ಬಂದ, ಬಾಸು ಬಂದ, ಎದ್ದು ಎರಡು, ಅದು ಎಲ್ಲ ಧ್ರುವ ಅವರೇ ಮಾಡಿಸಿದ್ದು. ಸೊ Chandan Shetty ಯ ಕರಿಯರ್ಲಿ ದೊಡ್ಡ ಸಿನಿಮಾ ಅಂತ ಒಂದು ರಿಸ್ಕ್ ತಗೊಂಡು ಪ್ರೀತಿಯಿಂದ ಕೊಟ್ಟಿದ್ದು ಸ್ನೇಹಿತ ಚ Dhruva Sarja ಅವರು ಅವ್ರಿಗೆ. ಸೊ ಆ ವಿಶ್ವಾಸ ಚ ಇವ್ರಿಗೂ ಇದೆ, ಯಾರಿಗೆ? ಚಂದನ್ಗೂ ಇರುತ್ತೆ. ಧ್ರುವ ಅವ್ರು ಹೇಳಿದ್ರೆ ಮಾತು ತೆಗೆದಾಕಲ್ಲ. ಆ್ಯಂಡ್ ಇಬ್ರು ಕರಿಯರ್ನ ಸೊನ್ನೆಯಿಂದ ಒಟ್ಟಿಗೆ, ನಿಮ್ಗಿಬ್ರು ಆಲ್ಬಮ್ ಮಾಡ್ತಿದ್ರು ಗೊತ್ತಾ, ಆಗಿಂದನೂ ಫ್ರೆಂಡ್ಸು. ನಂದು ಧ್ರುವ ಅವ್ರನ್ನ ಕೇಳ್ಕೊಳ್ತೀನಿ, ಧ್ರುವ ಅವ್ರು ನಮ್ಮ ಮಾತನ್ನ ರಿಕ್ವೆಸ್ಟ್ನ ಒಪ್ಕೊಂಡ್ರೆ, ಅವರು ಮಾತಾಡಿದ್ರೆ ಈ ಸಮಸ್ಯೆ ಸಾಲ್ವ್ ಆಗುತ್ತೆ. ಧ್ರುವ ಅವರು ಇದಕ್ಕೆ ಮುಂದಾಳತ್ವ ತಗೋಬೇಕು. ಯಾಕೆಂದರೆ ಯಾರ ಕಡೆಯಿಂದ ಆಗಿದೆ ಅಲ್ಲ, ಒಂದು ಗಂಡು ಬಗ್ಗುಬಿಟ್ರೆ ಹೆಣ್ಣು ಹಠ ಮಾಡಲ್ಲ. ಚಂದನ್ ನಮ್ಮ ಸ್ನೇಹಿತ, ಚಂದನ್ ಆ ಥರ ಕೆಟ್ಟ ವ್ಯಕ್ತಿ ಅಲ್ಲ. ನಾವು ಯಾವಾಗಲೂ ಯಾರು ಆಲ್ವೇಸ್ ಸ್ಟ್ಯಾಂಡ್ಸ್ ವಿತ್ ಚಂದನ್, ಎಲ್ಲ ಸಮಯದಲ್ಲೂ ಜೊತೆಲಿ ನಿಂತ್ಕೋತೀವಿ. ಈ ಸಮಯದಲ್ಲಿ ಚಂದನ್ ಅವ್ರನ್ನ ಕೈ ಬಿಡೋ ಮಾತೇ ಇಲ್ಲ. ಬಟ್ ಸೋಷಿಯಲ್ ಮೀಡಿಯಾಲೂ ಅಷ್ಟೇ, ನೀವು ಹೆಂಗೆ ಹೆಂಗೆ ಬೇಕು ಹಂಗೆ ಟ್ರಾಲ್ ಮಾಡ್ಕೊಂಡು ಮಾಡಬೇಡಿ. ಬಟ್ ಹೋದ ವಾರದಿಂದ ಚೆನ್ನಾಗಿದ್ದು ಈ ವಾರದಲ್ಲಿ ಹಿಂಗಾಗಿದ್ದಾನೆ, ಮಧ್ಯದಲ್ಲಿ ಯಾರೋ ಕೈ ಆಡ್ಸಿರ್ತಾರೆ, ಹೌದಲ್ವಾ?
ಸರ್, ಅದು ಆ ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಅನ್ಸುತ್ತೆ? ಎಲ್ಲ ತುಂಬ ಕಮೆಂಟ್ಸ್ ಬರ್ತಾರೆ, ತುಂಬ ದೊಡ್ಡವ್ರ ದೊಡ್ಡವ್ರ ಹೆಸರೆಲ್ಲ ಕೇಳ್ತಾ ಇದ್ದಾವೆ.
ನನ್ನೇನು ಕೇಳ್ ಅಣ್ಣ, ಅಣ್ಣ ಯಾರೂ ದೊಡ್ಡವ್ರಿಲ್ಲ ಅಣ್ಣ, ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿಸ್ಕೊ, ದೊಡ್ಡವನು ಅಂತ ಯಾರೂ ಇಲ್ಲ ಅಣ್ಣ, ನೀವೇ ದೊಡ್ಡವರು. ಕನ್ನಡಿಗರ ಮುಂದೆ ಯಾವನು ದೊಡ್ಡವ್ರು. ನನ್ನ ಸಿ ಅಣ್ಣ, ನಾನು ಹೋದಾಗ ನನ್ನ ಕ್ಯಾಮ್ರಾ ಹಿಡಿದು ನಂಗೆ ಒಂದು ಐಡೆಂಟಿಟಿ ಕೊಟ್ಟಿದ್ಯಾ ಅಂದ್ರೆ ನಾನು ನೀನು ದೊಡ್ಡವನಣ್ಣ, ನನಗೆ ಇನ್ಯಾವನು ಮಗ ಆ ಯಾವ ಅವ್ನು ಯಾವ ಪ್ಲೇಯರು ಅಲ್ಲ.
ಅಲ್ಲ ಸರ್, ಆ ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಅಂತ ಅವರಿಬ್ರು ಮಧ್ಯೆ
ಕೂತ್ಕೊಳ್ಳಿ, ಅದೆಲ್ಲ ಏನಿಲ್ಲ. ಕೂತ್ಕೊಂಡು ಒಂದು ಹೇಳ್ತೀನಿ, ಮನೆ ಉಳ್ಸೋ ಕೆಲಸ ಮಾಡಿ. ಹಾಳಾದವ್ರು ಮನೆ ಯಾರೇ ಆದರೂ ಅಷ್ಟೇ, ಮನೆ ಹಾಳು ಮಾಡ್ರೆ ಏನು ಸಿಗ್ತಿದ್ರೆ ನಿಮಗೆ?
ಸರ್. ಅಲ್ಲ, ಆಮೇಲೆ ಚಿತ್ರರಂಗದಲ್ಲಿ
ಕಡೆದಾಗೆ ಅಪ್ಪು ಸರ್ದೈತೆ, ಅಪ್ಪು ಸರ್ ಲಾಸ್ಟ್ ಅದು ಬ್ರಹ್ಮಾಸ್ತ್ರ. ಅದು ಬ್ರಹ್ಮಾಸ್ತ್ರ ಅಂದ್ರೆ ಏನು ಗೊತ್ತಾ?
ಹ್ಞೂ
ಅದು ಬ್ರಹ್ಮಾಸ್ತ್ರ ಉಪಸಂಹಾರ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ ಅಂತ ವಿಷ್ಣುವಿನ ಸುದರ್ಶನ, ಈಶ್ವರನ ತ್ರಿಶೂಲ, ಇಂದ್ರನ ವಜ್ರಾಯುಧ ಮಾತ್ರ ಬ್ರಹ್ಮಾಸ್ತ್ರಕ್ಕಿಂತ ಪವರ್ಫುಲ್ ವೆಪನ್. ಅಂತ ಬ್ರಹ್ಮಾಸ್ತ್ರ ಮಾತ್ರ ಐತೆ. ಅಪ್ಪು ಸಾರು, ಅಪ್ಪು ಸಾರ್ದು ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಚಂದನ್ಗೆ ವಾಟ್ಸಪ್ ಮಾಡ್ತೀನಿ, ಈಗಲೇ ವಾಟ್ಸಪ್ ಮಾಡ್ತೀನಿ.